ಈಗ ಇಲ್ಲಿ ಏನಾಗಿದೆ, ಒಬ್ಬಂದೇ ಪಕ್ಷ ಅಂತ ಆಗಿದೆ ಇದು. ಈ ಬ್ರಿಜೇಶ ಒಂದೇ ಒಂದು ಪಕ್ಷ ಅಂತ ಆ ತರ ಇಲ್ಲಿ ನಡೀತಾ ಇದೆ. ನಮ್ಮನ್ನ ನಮ್ಮ ಹಿಂದುಳಿದ ವರ್ಗದವರನ್ನೆಲ್ಲ ಕೆಳಗೆ ಮಾಡ್ತಾ ಇದ್ದಾರೆ. ಬ್ರಿಜೇಶ್ ಚೌಟ ಅವರೇ, ನಿಮ್ಗೆ ಒಂದು ಮಾತು ಹೇಳ್ತೇನೆ, ಇದೇ ಮಾತು ನೀವು ಎಲೆಕ್ಷನ್ ಅನೌನ್ಸ್ ಆಗುವಾಗ ಮಾಡ್ತಾ ಇದ್ರೆ ನಾವು ಏನು ನಮ್ಮ ಸಮುದಾಯ ಏನು, ನಮ್ಮ ಸಂಘಟನೆ ಏನಂತೆಲ್ಲ ನಾವು ನಿಮ್ಗೆ ಹೇಳ್ತಾ ಇದ್ದೆವು. ನಾವು ನೆಕ್ಸ್ಟ್ಗೆ ಎಂ ಎಲ್ ಎ ಎರಡು ಕ್ಷೇತ್ರದ ಕ್ಯಾಂಡಿಡೇಟ್ ಕೂಡ ಚೇಂಜ್ ಆಗ್ತಾ ಇದ್ದಾರೆ. ವೇದವ್ಯಾಸ್ ಕಾಮತ್ ಆ ಕಡೆ ಒಬ್ಬ ಯಾರ ಮಲ್ಯ ಅಂತ ಒಬ್ಬ ಯಾರ ಹೆಸರು ಕೇಳಿ ಬರ್ತಾ ಉಂಟು. ಬರಶ ಬರಶೆಟ್ಟಿ ಕ್ಷೇತ್ರದಲ್ಲಿ ಯಾರೋ ಒಬ್ಬ ಕಾರ್ಪೊರೇಟರ್ ಅನ್ನು ತಗೊಂಡು ಬರ್ತಾ ಇದ್ದಾರಂತೆ. ಸ್ವಂತ ಅವರದೇ ಒಂದು ರಾಜಕೀಯ ಕಟ್ಟಿದಾಗೆ ಮಾಡ್ತಾ ಇದ್ದಾರೆ, ಪಕ್ಷ ಕಟ್ಟಿದಾಗೆ ಮಾಡ್ತಾ ಇದ್ದಾರೆ. ಬ್ರಿಜೇಶ್ ಚೌಟನಿಂದ ನಳಿನ್ ಕುಮಾರ್ ಕಟೀಲೇ ಆಗ್ಬೋದು ನಮ್ಗೆ ಅಂತ, ಯಾವುದಕ್ಕೆ ಏನು ಓಟ್ ಹಾಕ್ಬೇಕಂತ ಕಾರ್ಯಕರ್ತರಿಗೆ ಗೊತ್ತಿದೆ. ಖಾಲಿ ಕಾರ್ಯಕರ್ತರು ಬಂಟಿಂಗ್ಸ್ ಫ್ಲೆಕ್ಸ್ ಹಾಕೊಳ್ಳಿಕ್ಕೆಲ್ಲ ಇರೋದು. ಮೊನ್ನೆ ಒಂದು ಮೂರ್ ನಾಲ್ಕು ದಿವಸದ ಮುಂಚೆ ಬಿರುವೆರ್ ಕುಡ್ಲದ ಬಗ್ಗೆ ಸ್ವಲ್ಪ ರೈಟ್ ಅಪ್ ಎಲ್ಲ ಫಾರ್ವರ್ಡ್ ಆಗ್ತಾ ಇತ್ತು ಸೋಷಿಯಲ್ ಮೀಡಿಯಾದಲ್ಲಿ, ನೋಡ್ತಾ ಇದ್ದೇವೆ ನಾವು. ಅದಕ್ಕೆ ನಾನು ಮೊನ್ನೆ ಪ್ರೆಸ್ ಮೀಟ್ ಇಡುವ ಅಂತ ನಾನು ಮಾಧ್ಯಮದವರಿಗೆ ಮಾಹಿತಿ ಕೂಡ ಕೊಟ್ಟಿದ್ದೆ. ನಾನೀಗ ಈಗ ಹೇಗೆ ಎಲೆಕ್ಷನ್, ಈಗ ಹೇಗೆ ಸಹ ನಾಳೆ ಎಲೆಕ್ಷನ್ ಬಂತು, ಆದ ಕಾರಣ ನನಗೆ ಪ್ರೆಸ್ ಮೀಟ್ ಮಾಡಲಿಕ್ಕೆ ಆಗ್ತಿಲ್ಲ. ಅದಕ್ಕೋಸ್ಕರ ನಾನು ಎಲ್ಲರನ್ನು ಈಗ ನಾನು ಇಲ್ಲಿ ನಮ್ಮ ಮನೆಗೆ ಕರೆದು ನಾನು ನಿಮ್ಮ ಹತ್ರ ಸ್ವಲ್ಪ ನನ್ನ ಏನು ನಮಗೆ ಏನು ಬೇಜಾರು ಉಂಟಾಗಿದೆ ಅದನ್ನು ನಿಮ್ಮ ಮುಂದೆ ಹೇಳುವ ಅಂತ ನಾನಿದ್ದೇನೆ. ಮೊನ್ನೆ ಕೂಡ ಮೋದಿಜಿ ಬರುವಾಗ ನಮ್ಮನ್ನು ಕೂಡ ಕರೀಲಿಲ್ಲ, ಅದು ತುಂಬ ಬೇಜಾರು ಉಂಟಾಗಿದೆ ನಮಗೆ. ಇಲ್ಲಿಯ ಕ್ಯಾಂಡಿಡೇಟ್ ಬಗ್ಗೆ ನಾವು ಮಾತ್ರ ಸ್ವಲ್ಪ ನಮಗೆ ಸಮ ಅಷ್ಟು ತುಂಬ ಬೇಜಾರು ಬೇಜಾರು ಉಂಟಾಗಿದೆ ನಮಗೆ. ಎಲ್ಲ ನಮ್ಮ ನಮ್ಮವರು ನಮ್ಮ ಸಮುದಾಯದವರು ಎಲ್ಲರೂ ಕೂಡ ನಮ್ಮ ಜೊತೆ ಇವತ್ತು ಸ್ವಲ್ಪ ಮಾತುಕತೆ ಆಗಿತ್ತು. ಯಾಕಂದರೆ ಏನು ಮಾಡ್ತಾ ಇದ್ದಾರೆ ಇವರು, ಯಾಕೆ ನಮ್ಮನ್ನು ಸೈಡ್ಲೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅದೇ ನಮಗೆ ತುಂಬ ಚಿಂತನೆ ಆಗಿದೆ. ನಮಗೆ ಏನು ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ ನಮಗೆ. ಇಲ್ಲಿ ಏನಾಗಿದೆ ಅಂದರೆ ಬನ ರಾಜಕೀಯ ಥರ ಆಗಿದೆ. ಇಲ್ಲಿ ಒಂದು ನಳಿನ್ ಕುಮಾರ್ ಕಟೀಲ್ ಅವರ ಬನ, ಒಂದು ಬ್ರಿಜೇಶ್ ಚೌಟ ಅವರ ಅವರ ಬನ ಒಂದು. ಈ ಬ್ರಿಜೇಶ್ ಚೌಟ ಅವರು ಏನು ಮಾಡ್ತಾ ಇದ್ದಾರೆ ಅಂದರೆ ಯಾರೆಲ್ಲ ನಳಿನ್ ಕುಮಾರ್ ಕಟೀಲ್ ಜೊತೆ ಇದ್ದಾರೆ ಅವರನ್ನೆಲ್ಲರನ್ನು ನಾವು ನಮ್ಮನ್ನೆಲ್ಲ ಸೈಡ್ ಲೈನ್ ಮಾಡ್ತಾ ಇದ್ದಾರೆ. ಅದೇ ಅಲ್ಲದೆ ಮೊನ್ನೆ ಆ ಇದರಲ್ಲಿ ಏನು ರೈಟಪ್ಪಲ್ಲಿ ಏನಿತ್ತಂದರೆ ಇವರ ಬಿರುವೆರ್ ಕುಡ್ಲದ ಪಕ್ಷ ಎಷ್ಟು ಓಟ್ ಇರ್ಬೋದು ಏನು ಅದೆಲ್ಲ ಮಾತುಕತೆ ಎಲ್ಲ ಬರ್ತಾಯಿದೆ ನೋಡಿ. ಇದು ನಾನು ನಿಮಗೆ ಬ್ರಿಜೇಶ್ ಚೌಟ ಅವರೇ ನಿಮಗೆ ಒಂದು ಮಾತು ಹೇಳ್ತೇನೆ, ಇದೇ ಮಾತು ನೀವು ಎಲೆಕ್ಷನ್ ಅನೌನ್ಸ್ ಆಗುವಾಗ ಮಾಡ್ತಾ ಇದ್ರೆ ನಾವು ಏನು ನಮ್ಮ ಸಮುದಾಯ ಏನು, ನಮ್ಮ ಸಂಘಟನೆ ಏನಂತೆಲ್ಲ ನಾವು ನಿಮಗೆ ಹೇಳ್ತಾ ಇದ್ದೆವು. ನಾವು ಈಗ ನೀವು ಒಂದು ಎರಡು ಮೂರು ದಿವಸ ಮುಂಚೆ ನೀವು ಎಲ್ಲ ಈ ಥರ ರೈಟಪ್ ಎಲ್ಲ ಬಿಡೋದು ನಮಗೆ ಅದು ಸರಿ ಕಾಣುತ್ತೆ ಇಲ್ಲ. ಈಗ ಇಲ್ಲಿ ಏನಾಗಿದೆ, ಒಬ್ಬಂದೇ ಪಕ್ಷ ಅಂತ ಆಗಿದೆ ಇದು. ಆ ಮೋದಿ ಅವರ ಇದಲ್ಲ, ಇಲ್ಲಿ ಖಾಲಿ ಒಂದು ಪಕ್ಷದ ವಿಷಯ ಇದರಲ್ಲಿ ಹೋಗಿ ಬಂದ್ರೆ ಅಂದರೆ ಆ ಬ್ರಿಜೇಶ ಒಂದೇ ಒಂದು ಪಕ್ಷ ಅಂತ ಆ ಥರ ಇಲ್ಲಿ ನಡೀತಾ ಇದೆ. ಈ ಬ್ರಿಜೇಶ ಒಂದೇ ಒಂದು ಪಕ್ಷ ಅಂತ ಆ ಥರ ಇಲ್ಲಿ ನಡೀತಾ ಇದೆ. ನಮ್ಮನ್ನ ನಮ್ಮ ಹಿಂದುಳಿದ ವರ್ಗದವರನ್ನೆಲ್ಲ ಕೆಳಗೆ ಮಾಡ್ತಾ ಇದ್ದಾರೆ. ಅದೇ ನಮಗೆ ತುಂಬಾ ಬೇಜಾರು ಉಂಟಾಗ್ತಿದೆ. ಏನಂತ ಗೊತ್ತಿಲ್ಲ. ನಾವೊಂದು ನಳಿನ್ ಕುಮಾರ್ ಜೊತೆ ತುಂಬಾ ಕ್ಲೋಸ್ ಆಗಿದ್ದ ಇದ್ದ ಕಾರಣ ನಮ್ಮ ಕಾರ್ಯಕರ್ತರನ್ನೆಲ್ಲ ಸೈಡ್ ಲೈನ್ ಮಾಡ್ತಾ ಇದ್ದಾರೆ. ಈಗ ಯಾರು ನಳಿನ್ ಕುಮಾರ್ ಕಟೀಲ್ ಜೊತೆ ಯಾರು ಕೆಲಸ ಮಾಡ್ತಾ ಇದ್ರು ಅವರನ್ನೆಲ್ಲ ಸೈಡ್ ಲೈನ್ ಮಾಡಿದ್ದಾರೆ. ಈಗ ಸೋಷಿಯಲ್ ಮೀಡಿಯಾ ಮುಂಚೆ ನಳಿನ್ ಕುಮಾರ್ ಕಟೀಲ್ ವಿರೋಧ ಏನಿತ್ತು, ಏನು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ನಳಿನ್ ಕುಮಾರ್ ಕಟೀಲ್ ಕಟೀಲ್ ಬೇಡ ಅಂತ ಹೇಳ್ತಾ ಇದ್ರು, ಈಗ ಅವರೇ ಈಗ ನಳಿನ್ ಕುಮಾರ್ ಕಟೀಲ್ ಬೇಕಂತ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಬರ್ತಾ ಇದೆ. ಬ್ರಿಜೇಶ್ ಚೌಟನಿಂದ ನಳಿನ್ ಕುಮಾರ್ ಕಟೀಲೇ ಆಗ್ಬೋದು ನಮಗೆ ಅಂತ ಎಲ್ಲ ಜನರು ಹೇಳ್ತಾ ಇದ್ದಾರೆ. ಈಗ ಈಗ ಇಲ್ಲಿ ಏನಾಗ್ತಿದೆ ಅಂದರೆ ನೆಕ್ಸ್ಟಿಗೆ ಎಮ್ ಎಲ್ ಎ ಎರಡು ಕ್ಷೇತ್ರದ ಕ್ಯಾಂಡಿಡೇಟ್ ಕೂಡ ಚೇಂಜ್ ಆಗ್ತಿದ್ದಾರೆ. ಆ ಮೋಸ್ಟ್ಲಿ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿರುವ ಎಮ್ ಎಲ್ ಎ ವೇದವ್ಯಾಸ್ ಕಾಮತ್, ಆ ಕಡೆ ಒಬ್ಬ ಯಾರ ಮಲ್ಯ ಅಂತ ಒಬ್ಬ ಯಾರ ಹೆಸರು ಕೇಳಿ ಬರ್ತಾ ಉಂಟು. ಇನ್ನು ಅಲ್ಲಿ ಬರಶ ಬರಶೆಟ್ಟಿ ಕ್ಷೇತ್ರದಲ್ಲಿ ಯಾರೋ ಒಬ್ಬ ಕಾರ್ಪೊರೇಟರ್ ಅನ್ನು ತಗೊಂಡು ಬರ್ತಾ ಇದ್ದಾರಂತೆ, ಅದು ಕೂಡ ಬರ್ತಾ ಇದೆ. ಏನ ಏನು ಮಾರ್ತ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಗೊತ್ತಿಲ್ಲ. ಸ್ವಂತ ಅವರದೇ ಒಂದು ರಾಜಕೀಯ ಕಟ್ಟಿದಾಗೆ ಮಾಡ್ತಾ ಇದ್ದಾರೆ, ಪಕ್ಷ ಕಟ್ಟಿದಾಗೆ ಮಾಡ್ತಾ ಇದ್ದಾರೆ. ಈಗ ಬ್ರಿಜೇಶ್ ಚೌಟ ಅವರು ಕೂಡ ನಮಗೆ ನಮ್ಮ ಜೊತೆ ಇಷ್ಟೆಲ್ಲ ವೈರಲ್ ಆಗ್ತಾ ಇದೆ ನಮ್ಮ ಬಗ್ಗೆ. ಆ ಒಂದು ಮಾತು ಫೋನ್ ಮಾಡಿ ಮಾತಾಡ್ತಿದ್ರೆ ನಮಗೆ ನಾವು ಅದರ ಬಗ್ಗೆ ಕ್ಲಿಯರ್ ಮಾಡ್ಬೋದಿತ್ತು. ಇನ್ನೂ ಕೂಡ ಅವರು ಒಂದು ಫೋನ್ ಕೂಡ ನಮಗೆ ಮಾಡಲಿಲ್ಲ. ಯಾಕಂದರೆ ನಮ್ಮನ್ನು ತುಂಬ ಎಲ್ಲ ಸೈಡ್ ಲೈನ್ ಮಾಡ್ತಾ ಇದ್ದಾರೆ. ಯಾಕೆ ಮಾಡ್ತಾ ಇದ್ದಾರೆ ಅಂದರೆ ನಾವೆಲ್ಲ ನಳಿನ್ ಕುಮಾರ್ ಕಟೀಲ್ ಜೊತೆ ಸಂಪರ್ಕ ಇದ್ದ ಕಾರಣಕ್ಕೆ ನಮ್ಮನ್ನೆಲ್ಲ ಸೈಡ್ ಲೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಇದಕ್ಕಿಂತ ಮುಂಚೆ ಒಮ್ಮೆ ಮಾತುಕತೆ ಆಗಿತ್ತು ಬ್ರಿಜೇಶ್ ಚೌಟ. ಆ ಮಾತುಕತೆ ಆದಮೇಲೆ ನಂತರ ಅವರು ಹೋಗಿ ಹೇಳಿದ್ದಾರೆ, ಬಿರುವೆರ್ಕುಳ ಸಂಘಟನೆ ಅವರು ಸ್ವಲ್ಪ Congress ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ. ಯಾವ ರೀತಿಯಲ್ಲಿ ಹೇಳಿದ್ರು ಅಂತ ನಮಗೆ ಗೊತ್ತಿಲ್ಲ. ನಮ್ಮ ನಮ್ಮ ಸಂಘಟನೆ ಎಲ್ಲ ನಾನು ಹೇಳಿದೆ, ಎಲ್ಲ ರಾಜಕೀಯದವರು ನಮ್ಮ ಜೊತೆ ಇದ್ದಾರೆ. ನಮ್ಮದ್ರಲ್ಲಿ sixty seventy percent B J ಪಿಯವರೇ ಇರೋದು, ಕಾರ್ಯಕರ್ತರು ಇರೋದು. ಅದರಲ್ಲಿ ಒಂದು ಮತ್ತು Congress ಅವರಿದ್ದಾರೆ, ಮಿಕ್ಕಿದ J D S communist ಅವರು ಕೂಡ ಇದ್ದಾರೆ ನಮ್ಮ ಜೊತೆ. ನೋಡಿ, ಜನರಿಗೆ ಅದು ಗೊತ್ತಿದೆ ಯಾವುದಕ್ಕೆ ಏನು ಓಟ್ ಹಾಕಬೇಕಂತ ಜನರಿಗೆ ಗೊತ್ತಿದೆ, ಕಾರ್ಯಕರ್ತರಿಗೆ ಗೊತ್ತಿದೆ. ಖಾಲಿ ಕಾರ್ಯಕರ್ತರು ಬಂಟಿಂಗ್ಸ್ ಫ್ಲೆಕ್ಸ್ ಹಾಕೊಳ್ಳಿಕ್ಕೆಲ್ಲ ಇರೋದು.